ಇದರಲ್ಲಿ ಕೆಲವು ದಾನಗಳನ್ನ ಕೊಟ್ಟಿದ್ದಾರೆ. ಈ ಬಾಣಾವರದ ಪಂಡಿತರಿಗೆ ಕೆಲವು ದಾನಗಳನ್ನ ಕೊಟ್ಟಿದ್ದಾರೆ.
ಹ್ಞೂ
ಇದರಲ್ಲಿ ಇದರಲ್ಲಿ ಬಾಣಾವರದ ಪ್ರಸ್ತಾಪ ಬರುತ್ತೆ.
ಹ್ಞೂ
ಚೋಳರು ಆಗೆಲ್ಲ ಕನ್ನಡ ಲಿಪಿಯಲ್ಲೇ ಬರೀತಾ ಇದ್ದಿದ್ದು. ನಂತರ ಕಾಲದಲ್ಲಿ ತಮಿಳು ಶಾಸನಗಳು ಬರೋದಕ್ಕೆ ಪ್ರಾರಂಭ ಆಯಿತು.
ಹ್ಞೂ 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 ಹೊಯ್ಸಳರ ಕೈ ಸೇರುತ್ತೆ.
ನಮ್ಮ ಹೊಯ್ಸಳರ ವಿಷ್ಣುವರ್ಧನ ಕಾಲದಲ್ಲಿ ಇವ್ರನ್ನೆಲ್ಲ ಓಡಿಸ್ಬಿಟ್ಟು ಇಡೀ ತಮಿಳುನಾಡು ಕೂಡ ಹೊಯ್ಸಳರ ವಶವಾಗುತ್ತೆ.
ಹ್ಞೂ
ಆ ಅಧಿಕಾರಿಗಳು, ಆ ಮಂತ್ರಿಗಳು ತಮಿಳು ಶಾಸನಗಳಲ್ಲೇ ಇಲ್ಲಿ ಹಾಕಿದ್ದಾರೆ ಹೊಯ್ಸಳರ ಕಾಲದಲ್ಲಿ.
ಹಾಂ ಹಾಂ ಹ್ಞೂ
ಹಾಗೆ ಮುಂದುವರೆದು ವಿಜಯನಗರದ ಕಾಲದಲ್ಲೂ ಅನೇಕ ಶಾಸನಗಳು ತಮಿಳಿನಲ್ಲೇ ಇದೆ. ಮಹಾಭಾರತದ ಕತೆಗೆ ಈ ಗ್ರಾಮ ಗ್ರಾಮ ಬರುತ್ತೆ.
ಈ ಜಾಗ ಹ್ಞೂ
ಆಗ ಇಲ್ಲೆಲ್ಲ ಪಾಂಡವರು ಇದ್ದರು ಅಂತ ಹೇಳ್ತಾರೆ. ಪಾಂಡವರು ಇಲ್ಲಿದ್ದರು ಅನ್ನೋದಕ್ಕೆ ಅವ್ರ ಪ್ರ ಹೆಸರಲ್ಲಿ ಧರ್ಮೇಶ್ವರ, ನಕುಲೇಶ್ವರ, ಸಹದೇಶ್ವರ, ಅರ್ಜುನೇಶ್ವರ ಮತ್ತು ಅವ್ರ ತಾಯಿ ಕುಂತೀಶ್ವರ, ಈ ಥರ ಎಲ್ಲ ದೇವಸ್ಥಾನಗಳಿದೆ.
ಹಾಂ ಕುಂತೀಶ್ವರ. ಈಗ ಎಲ್ಲಿಗೆ ಬಂದಿದ್ದೀವಿ ಸರ್? ಇದು ಯಾವ ಜಾಗ? ಗಂಗರದು, ರಾಷ್ಟ್ರಕೂಟರದು ಎಲ್ಲ ಮಾತಾಡಿದ್ವಿ.
ನಾವೀಗ ಹೆಸರುಘಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ.
ಹ್ಞೂ
ಇದ್ರ ಮುಂಭಾಗದಲ್ಲಿ ಇಲ್ಲಿ ಮೊದಲು ಒಂದು ಆಂಜನೇಯ ದೇವಸ್ಥಾನ ಇತ್ತು.
ಹ್ಞೂ
ಈಗ ಮತ್ತೆ ಅದನ್ನು ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಇಲ್ಲಿ ಮುಂದೆ ಈ ಥರ ಇತ್ತು ಶಾಸನ. ಇದನ್ನು ನಾನು ನನ್ನ ಗುರುಗಳು ಎಲ್ಲ ಬಂದು ಇದನ್ನು ಓದೋದಕ್ಕೆ ಪ್ರಯತ್ನ ಮಾಡಿದ್ವು.
ಹ್ಞೂ
ಆಮೇಲೆ ಗೊತ್ತಾಯಿತು ಇದು ಚೋಳರ ಕಾಲದ ಶಾಸನ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಆವಾಗ ಚೋಳರ ಬಗ್ಗೆ ಅಧ್ಯಯನ ಮಾಡಿದಾಗ ನಾನು ಹೇಳಿದ್ನಲ್ಲ, ಒಂಬೈನೂರ ಅರವತ್ತೇಳರಲ್ಲಿ ಮೂರನೇ ಕೃಷ್ಣ ಸತ್ತೋಗ್ಬಿಟ್ಟ ಮೇಲೆ ಕೊಟ್ಟಿಗ ವಲ್ಲಭ ರಾಜ ಆಗಿದ್ರು.
ಹ್ಞೂ
ಅಷ್ಟು ಪ್ರಬಲ ಆಗಿರಲಿಲ್ಲ ಮೂರನೇ ಕೃಷ್ಣ ಅಷ್ಟು.
ಹೌದೌದು.
ಆದ್ದರಿಂದ ಚೋಳರು ಈಸಿಯಾಗಿ ನಮ್ಮ ಈ ಪ್ರಾಂತ್ಯಕ್ಕೆ ಬರೋದಕ್ಕೆ ಪ್ರಾರಂಭ ಆಯಿತು.
ಪ್ರಾಂತ್ಯಗಳನ್ನು ಅಕ್ವೈರ್ ಮಾಡ್ಕೊಳ್ತಾ ಬಂದರು.
ಮೊದಲು ಕೋಲಾರ ಕಡೆಯಿಂದ ಅವರು ಬಂದರು, ತಲಕಾಡು ಆ ಕಡೆಯಿಂದ ಎಲ್ಲನೂ ಬರೋದಕ್ಕೆ ಆಕ್ರಮಿಸ್ಕೊಂಡು ಬಂದರು.
ಹ್ಞೂ ಹ್ಞೂ ಆಕ್ರಮಿಸ್ಕೊಂಬಂದರು.
ಈಗ ಬೆಂಗಳೂರು ಪ್ರಾಂತ್ಯಕ್ಕೆ ಒಂಬೈನೂರ ತೊಂಬತ್ತೇಳರಲ್ಲಿ ಮೊದಲು, ಅದಕ್ಕೆ ಮುಂಚೆ ಬಂದಿದ್ದರು.
ಹ್ಞೂ ಹ್ಞೂ
ಅವರ ಮೊದಲ ಶಾಸನ ಒಂಬೈನೂರ ತೊಂಬತ್ತೇಳರಲ್ಲಿ ಇಲ್ಲೇ ಹೊಸಕೋಟೆ ಹತ್ರ ಕಮ್ಮಸಂದ್ರದಲ್ಲಿ ಒಂದು ಶಾಸನ ಇದೆ.
ಹ್ಞೂ ಹ್ಞೂ
ಅಲ್ಲಿಂದ ಪ್ರಾರಂಭ ಆಗುತ್ತೆ ಶಾಸನಗಳು ನಮಗೆ ಸಿಕ್ಕೋದಕ್ಕೆ.
ಹ್ಞೂ
ಅದಾಗ್ಬಿಟ್ಟ ಮೇಲೆ ಇದು ನಾವು ನನ್ನ ಗುರುಗಳು ಇಬ್ಬರು ಶೋಧನೆ ಮಾಡಿದ್ದು ಸಾವಿರದ ಹತ್ತೊಂಬತ್ತನೇ ವರ್ಷಕ್ಕೆ ಸೇರುತ್ತೆ. ಮೊದಲು ರಾಜರಾಜ ಚೋಳ ಪ್ರಾರಂಭ ಮಾ ಎಂಟ್ರಿ ಕೊಟ್ಟ ಇಲ್ಲಿಗೆ. ಅದಾದ ನಂತರ ರಾಜೇಂದ್ರ ಚೋಳನ ಕಾಲಕ್ಕೆ ಇಡೀ ಬೆಂಗಳೂರು ರಾಜೇಂದ್ರ ಚೋಳ ಒಳಮಂಡಲ ಅಂತ ಹೇಳ್ಬಿಟ್ಟು ಅದಕ್ಕೆ ಸೇರ್ಪಡೆ ಆಗಿತ್ತು.
ಹ್ಞೂ ಓಕೆ ಓಕೆ
ಅದರಲ್ಲಿ ಅನೇಕ ಒಳನಾಡುಗಳಿತ್ತು.
ಹ್ಞೂ
ಇಲೈಪಾಕನಾಡು, ಇನ್ನು ರಾಜೇಂದ್ರ ಚೋಳ ಒಳನಾಡು, ಈ ಥರ ಅನೇಕ ನಾಡುಗಳೆಲ್ಲ ಅದಕ್ಕೆ ಸೇರಿಕೊಂಡು ಇಡೀ ಬೆಂಗಳೂರು ಪ್ರಾಂತ್ಯನೇ ಚೋಳರ ವಶ ಆಗೋಯಿತು.
ಹ್ಞೂ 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 ಯಾ
ಆಗ ಇದರಲ್ಲಿ ಕೆಲವು ದಾನಗಳನ್ನ ಕೊಟ್ಟಿದ್ದಾರೆ. ಈ ಬಾಣಾವರದ ಪಂಡಿತರಿಗೆ ಕೆಲವು ದಾನಗಳನ್ನ ಕೊಟ್ಟಿದ್ದಾರೆ.
ಹ್ಞೂ
ಇದರಲ್ಲಿ ಇದರಲ್ಲಿ ಬಾಣಾವರದ ಪ್ರಸ್ತಾಪ ಬರುತ್ತೆ.
ಹ್ಞೂ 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 ಬಾಣಾವರ ಅಂದರೆ ಚಿಕ್ಕ ಬಾಣಾವರ ಇದೆ ಇದೆಯಲ್ಲ ಅಲ್ಲಿ.
ಮತ್ತು ಚಿಕ್ಕ ಬಾಣಾವರ, ದೊಡ್ಡ ಬಾಣಾವರ ಇದೆಯಲ್ಲ, ಆ ಬಾಣಾವರದ ಪ್ರಸ್ತಾಪ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಲ್ಲಿ ಭಟಾರಿಗೆ ಅಂತ ಇದರಲ್ಲಿ ಹೇಳ್ತಾ ಇದ್ದಾರೆ.
ಹ್ಞೂ ಭಟಾರಿ.
ಅಂದರೆ ಒಂದು ದೇವತೆ, ಆ ದೇವತೆಗೆ ಕೆಲವು ದಾನಗಳನ್ನ ಕೊಟ್ಟಿರೋದ್ರ ಬಗ್ಗೆ ಇದರಲ್ಲಿ ಮಾಹಿತಿ ಸಿಗುತ್ತೆ.
ಹಾಂ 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 ಓಕೆ.
ಇದು ಕ್ರಿಸ್ತಶಕ ಸಾವಿರದ ಹತ್ತೊಂಬತ್ತಕ್ಕೆ ಸೇರುತ್ತೆ.
ಯಾವ ಭಾಷೆಯಲ್ಲಿ ಬರೆದಿದ್ದಾರೆ ಸರ್?
ಇದು ಕನ್ನಡ ಲಿಪಿನೇ. ಇದು ಚೋಳರು ಆಗೆಲ್ಲ ಕನ್ನಡ ಲಿಪಿಯಲ್ಲೇ ಬರೀತಾ ಇದ್ದಿದ್ದು.
ಬಟ್ ಚೋಳರು ಬ
ನಂತರ ಕಾಲದಲ್ಲಿ ತಮಿಳು ಶಾಸನಗಳು ಬರೋದಕ್ಕೆ ಪ್ರಾರಂಭ ಆಯಿತು.
ಹ್ಞೂ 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 ಹ್ಞೂ
ಇಲ್ಲೇ ಪಕ್ಕದಲ್ಲೇ ಇನ್ನೂ ಒಂದು ದೊಡ್ಡ ಶಾಸನ ಇತ್ತು.
ಹ್ಞೂ
ಅದು ಸುಮಾರು ನೂರು ನೂರಿಪ್ಪತ್ತು ವರ್ಷದ ಹಿಂದೆಯೇ ಮೈಸೂರಿಗೆ ಶಿಫ್ಟ್ ಆಗೋಯಿತು ಇಲ್ಲಿಂದ.
ಓಕೆ. ಹ್ಞೂ ಹ್ಞೂ
ಅದು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಸೇರುತ್ತೆ.
ಹ್ಞೂ ಹ್ಞೂ
ಅದರಲ್ಲೂ ಕೂಡ ಕೆಲವು ದೇವಸ್ಥಾನಗಳಿಗೆ ಎಲ್ಲ ದಾನ ಕೊಟ್ಟಿರೋ ಬಗ್ಗೆ ಒಂದು ಶಾಸನ ಅದು.
ಓಕೆ.
ಆ ಶಾಸನ ಬಂದು ಈಗ ಮೈಸೂರು ಓರಿಯೆಂಟಲ್ ಇನ್ಸ್ಟಿಟ್ಯೂಟಲ್ಲಿ ಇದೆ ಈಗ.
ಓಕೆ.
ಈ ರೀತಿ ಚೋಳರು ಒಂದೊಂದಾಗಿ ವಶಪಡಿಸ್ಕೊಂಡು ಬಂದು ಇಡೀ ಬೆಂಗಳೂರೇ ಮತ್ತು ಇಡೀ ನಮ್ಮ ರಾಜ್ಯನೇ ಚೋಳರ ವಶವಾಯಿತು.
ಹನ್ನೊಂದನೇ ಶತಮಾನದಲ್ಲಿ.
ಹೌದು. ಆಮೇಲೆ ಅನೇಕ ಕೆರೆಗಳನ್ನ ಕಟ್ಟಿಸಿದ್ದಾರೆ. ಮಡಿವಾಳ ಈ ಕಡೆ ಎಲ್ಲ ಕೆಲವು ಕೆರೆಗಳನ್ನೆಲ್ಲ ಇವರು ಟೈಮಲ್ಲೇ ಕಟ್ಟಿದ್ದಾರೆ ಚೋಳರ ಕಾಲದಲ್ಲೇ.
ಹಾಂ, ಚೋಳರ ಕಾಲದಲ್ಲಿ.
ಇನ್ನು ಅನೇಕ ದೇವಸ್ಥಾನಗಳು ಇಲ್ಲಿ ಆಗಿದೆ.
ಹ್ಞೂ ಹ್ಞೂ
ಹೀಗಾಗಿ ಸುಮಾರು ನೂರು ವರ್ಷ ಇವರ ಆಳ್ವಿಕೆಗೆ ಬ ಈ ಬೆಂಗಳೂರು ಸೇರಿತ್ತು.
ಬೆಂಗಳೂರು ಕೂಡ ಇವರ ಆಳ್ವಿಕೆಗೆ ಒಂದು ನೂರು ವರ್ಷ ಒಳಪಟ್ಟಿತ್ತು.
ನೂರು ವರ್ಷ ಒಳಪಟ್ಟಿತ್ತು.
ಓಕೆ.
ಇದಾದ ನಂತರ ನಮ್ಮ ಹೊಯ್ಸಳರು ಪ್ರಬಲರಾಗ್ತಾರೆ. ಇವ್ರನಿಂದ ಬರೀ ಇಲ್ಲಿಂದ ಓಡಿಸೋದಲ್ಲ, ಇಡೀ ತಮಿಳುನಾಡು ಕೂಡ ನಮ್ಮ ಹೊಯ್ಸಳರ ವಿಷ್ಣುವರ್ಧನ ಕಾಲದಲ್ಲಿ ಇವ್ರನ್ನೆಲ್ಲ ಓಡಿಸ್ಬಿಟ್ಟು ಇಡೀ ತಮಿಳುನಾಡು ಕೂಡ ಹೊಯ್ಸಳರ ವಶವಾಗುತ್ತೆ.
ಹೊಯ್ಸಳರ ಕೈ ಸೇರುತ್ತೆ. ಹ್ಞೂ ಅಂದರೆ ಈ ಕಾಲಘಟ್ಟ ನೀವೀಗ ನಾವೀಗೇನು ಮಾತಾಡ್ತಾ ಇದ್ವಿ ಅದು ಬಂದು ಈ ಚೋಳರು ಬಂದು ಗಂಗರನ್ನ ಸರ್ವನಾಶ ಮಾಡಿ ಅಕ್ವೈರ್ ಮಾಡ್ಕೊಂಡು ನಂತರದ ಒಂದು ನೂರು ವರ್ಷ.
ಹೌದು, ನೂರು ವರ್ಷ.
ಹ್ಞೂ ಹ್ಞೂ ಹ್ಞೂ
ಒಂಬೈನೂರ ತೊಂಬತ್ತೇಳರಲ್ಲಿ ಮೊದಲ ಶಾಸನ ಸಿಗುತ್ತೆ ಚೋಳರದು.
ಹ್ಞೂ ಹ್ಞೂ ಹ್ಞೂ
ಅದೇ ಹೇಳದ್ನಲ್ಲ, ಹೊಸಕೋಟೆ ಹತ್ರ ಕಮ್ ಕಮ್ಮಸಂದ್ರದಲ್ಲಿ.
ಹ್ಞೂ
ಕೊನೆ ಶಾಸನ ಸಾವಿರದ ನೂರು ಚಿಲ್ಲರೆವರೆಗೂ ಇವರ ಶಾಸನಗಳು ಇಲ್ಲಿ ಲಭ್ಯ ಆಗಿದೆ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಆಮೇಲೆ ಇವ್ರದ್ದು ಚೋಳರದ್ದು ಯಾವುದೇ ಶಾಸನ ಇಲ್ಲಿ ಆಗಿಲ್ಲ.
ಸೊ ನಮಗೆ ಒಂದು ನೂರು ವರ್ಷ ಚೋಳರು ನಮ್ಮ ಬೆಂಗ್ ಗಂಗರನ್ನ ಸೋಲಿಸಿ ಈ ಪ್ರಾಂತ್ಯಗಳನ್ನು ಅಕ್ವೈರ್ ಮಾಡಿದಾಗ ಏನೇನು ಮಾಡಿದ್ರು ಅನ್ನೋದಕ್ಕೆ ಒಂದಷ್ಟು ಸಾಕ್ಷಿಗಳು ಸಿಗುತ್ತೆ. ಅದರಲ್ಲಿ ಇದು ಒಂದು ಒಂದು ಶಾಸನ.
ಇದು ಒಂದು ಶಾಸನ ಇದು. ಹೌದು. ಇನ್ನು ಬೆಂಗಳೂರಲ್ಲಿ ಅನೇಕ ಶಾಸನಗಳು ಅವ್ರ ಕಾಲದಲ್ಲಿ ಹಾಕಿದ್ದಾರೆ.
ಈ ಥರದ್ದು ನೂರಾರು ಶಾಸನಗಳು ಚೋಳರ ಕಾಲದಲ್ಲಿ ಬೆಂಗಳೂರಲ್ಲಿ ಏನೇನು ಮಾಡಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಲ್ಲೇ ಹಾಕ್ಸಿದ್ದಾರೆ.
ಹೌದು ಹೌದು.
ಇದು ನೋಡಿ, ಇದು ಎರಡೂ ಕಡೆ ಬರೆದಿದ್ದಾರೆ. ಇದು ಸಾವಿರದ ನೂರ ಹದಿಮೂರರಲ್ಲಿ ಚೋಳರು ಈ ಧರ್ಮೇಶ್ವರ ದೇವಸ್ಥಾನನ ಕಟ್ಟಿರೋ ಬಗ್ಗೆ ಇದರಲ್ಲಿ ಮಾಹಿತಿ ಇದೆ.
ಸರ್, ಚೋಳರ ಕಾಲದ್ದು ಒಂದು ಶಾಸನ ನೋಡ್ಕೊಂಬಂದ್ವಿ, ಕನ್ನಡ ಭಾಷೆಯಲ್ಲೇ ಬರೆದಿರೋ ಅಂಥದ್ದು ಮತ್ತು ಕನ್ನಡ ಲಿಪಿಲೇ ಇರೋವಂಥದ್ದು.
ಹೌದು.
ಅದಾದಮೇಲೆ ಇನ್ನೊಂದು ಇಲ್ಲಿ ಈ ಊರಿಗೆ ಬಂದ್ವಿ, ಐವರ ಕಂಡಪುರ, ಅಂದರೆ ಒಂದು ಪಾಂಡವಪುರದ ಥರದ್ದು ಇನ್ನೊಂದು ಹೆಸರು ಇಟ್ಕೊಂಡಿರೋ
ಹ್ಞೂ ಹ್ಞೂ ಪಾಂಡವರ ದೇವಸ್ಥಾನ ಇದೆ, ಆದ್ದರಿಂದ ಇದಕ್ಕೆ ಐವರಕಂಠಪುರ ಅಂತ ಕರೀತಾರೆ.
ಐವರ ಕಂಡಪುರ.
ಇಲ್ಲಿ ನಾನು ಹೇಳಿದೆ ನಿಮಗೆ, ಚೋಳರು ಇಲ್ಲಿ ಬಂದಾಗ ಎಲ್ಲ ಕನ್ನಡ ಶಾ ಇಲ್ಲಿನ ಲಿಪಿಕಾರರು ಇದ್ದರು, ಅವರೆಲ್ಲ ಕನ್ನಡದಲ್ಲೇ ಶಾಸನಗಳಾಗ್ತಾಯಿದ್ರು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ತದನಂತರ ಅನೇಕ ಅಧಿಕಾರಿಗಳು, ಶಾಸನ ಕೆತ್ತವರು ಎಲ್ಲ ತಮಿಳುನಾಡಿನಿಂದ ಇಲ್ಲಿ ಬಂದರು.
ಹ್ಞೂ
ಇಲ್ಲಿ ಬಂದಾಗ ನಂತರದ ಕಾಲದಲ್ಲಿ ತಮಿಳು ಶಾಸನಗಳು ಎಲ್ಲ ಹಾಕೋದಕ್ಕೆ ಪ್ರಾರಂಭ ಆಯ್ತು ಇಲ್ಲಿ.
ಹ್ಞೂ ಹ್ಞೂ
ಅವ್ರ ಕಾಲದಲ್ಲಿ ಮುಕ್ಕಾಲು ಭಾಗ ತಮಿಳು ಮತ್ತು ಕಾಲು ಭಾಗ ಕನ್ನಡ ಶಾಸನಗಳು ಕೂಡ ಇದೆ.
ಹ್ಞೂ ಹ್ಞೂ
ಇದಾದ ನಂತರ ಇವರು ಅನೇಕ ಕೆರೆಗಳನ್ನು ಕಟ್ಟಿಸಿದ್ದಾರೆ, ಒಳ್ಳೆಯ ಆಡಳಿತ ನಡೆಸಿದ್ದಾರೆ.
ಹ್ಞೂ
ಇಲ್ಲಿನೂ ಇವರು ಇಡೀ ನಮ್ಮ ರಾಜ್ಯನೇ ಅವರ ಕೈಗೆ ತಗೊಂಡಿದ್ದರು, ಕೈವಶದಲ್ಲಿತ್ತು.
ಕೈವಶದಲ್ಲಿತ್ತು ಒಂದು ಟೈಮಲ್ಲಿ.
ಸುಮಾರು ನೂರು ವರ್ಷಗಳ ಕಾಲ ಅವರು ಇದನ್ನೆಲ್ಲ ಆಳಿರೋದ್ರ ಬಗ್ಗೆ ನಾನು ನಿಮಗೆ ಹೇಳಿದೆ.
ಓಕೆ.
ಆಗ ಅವರು ಅನೇಕ ದೇವಸ್ಥಾನಗಳು, ಅನೇಕ ಕೆರೆ ಕೆರೆಗಳನ್ನೆಲ್ಲ ಕಟ್ಟಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿರೋ ಪಟ್ಟಂದೂರು ಕೆರೆ ಇವರ ನಿರ್ಮಾಣ, ಅದು
ಹಾಂ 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 ಚೋಳರ ನಿರ್ಮಾಣ.
ಚೋಳರ ನಿರ್ಮಾಣ. ಅನೇಕ ತೂಬುಗಳನ್ನ ಕಟ್ಟಿದ್ದಾರೆ ಇವರು.
ಹ್ಞೂ ಹ್ಞೂ ಹ್ಞೂ
ವ್ಯವಸಾಯಕ್ಕೇನು ಸ್ವಲ್ಪ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ಇಲ್ಲಿ.
ಅವರಿದ್ದಾಗ ಅವರು ಅವರ ಜನಗಳಿಗಾಗಲಿ ಅಥವಾ ಅವರ ಅಧಿಕಾರದಲ್ಲಿದ್ದಾಗ ಏನೇನು ಕೆಲಸ ಮಾಡ್ಬೋದು ಮಾಡಿರೋ ಅಂಥ ಕೆರೆ ಕಟ್ಟೆ, ದೇವಸ್ಥಾನಗಳು, ಕಾಲುವೆಗಳು ಎಲ್ಲ ಮಾಡಿದ್ದಾರೆ.
ಮಾಡಬೇಕು ಅವರು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇನ್ನೊಂದು ಏನು ಅಂತಂದರೆ, ಚೋಳರು ಸುಮಾರು ನೂರು ವರ್ಷಗಳ ಕಾಲ ಇಲ್ಲಿ ಆಡಳಿತ ನಡೆಸಿದ್ರು. ಅದಾನಂತರ ಹೊಯ್ಸಳರು ಪ್ರಬಲರಾಗಿ ಇವ್ರನ್ನ ತಮಿಳುನಾಡುವರೆಗೂ ಓಡಿಸಿದ್ರು.
ಮತ್ತೆ ಅಟ್ ಅಟ್ಸಿದ್ರು
ಆದರೆ ಅವರ ಅಧಿಕಾರಿಗಳಿರ್ತಾರಲ್ಲ, ಅಧಿಕಾರಿಗಳು, ಸಾಮಂತರು ಹೊಯ್ಸಳರಿಗೆ ಹಂಗೆ ಕಂಟಿನ್ಯೂ ಆಗ್ತಾರೆ.
ಕಂಟಿನ್ಯೂ. ಹ್ಞೂ ಹ್ಞೂ
ಆ ರೀತಿ ಅನೇಕ ಮಂತ್ರಿಗಳು, ಸೇನಾಧಿಕಾರಿಗಳು, ಸೈನಿಕರು ಎಲ್ಲ ಹೊಯ್ಸಳರಿಗೆ ಅಧೀನದಲ್ಲಿ ಅವರು ಕೆಲಸ ಮಾಡ್ತಾರೆ. ಆದರೆ ಅವರ ಕಾಲದಲ್ಲಿ ಅವರಿಗೆ ಫುಲ್ಲು ಅಧಿಕಾರ ಕೊಟ್ಟಿರ್ತಾರೆ. ಅವರಿಗೆ ಆಡಳಿತ ನಡೆಸೋದಕ್ಕಾಗಲಿ, ಯಾವುದೇ ಒಂದು ತೀರ್ಮಾನ ತಗೊಳಕ್ಕಾಗಲಿ ಅಧಿಕಾರ ಇರುತ್ತೆ.
ಹ್ಞೂ ಹಾಂ
ಆ ಸಮಯದಲ್ಲಿ ಆ ಅಧಿಕಾರಿಗಳು, ಆ ಮಂತ್ರಿಗಳು ತಮಿಳು ಶಾಸನಗಳಲ್ಲೇ ಇಲ್ಲಿ ಹಾಕಿದ್ದಾರೆ ಹೊಯ್ಸಳರ ಕಾಲದಲ್ಲಿ.
ಹಾಂ ಹಾಂ ಹ್ಞೂ
ಹಾಗೆ ಮುಂದುವರೆದು ವಿಜಯನಗರದ ಕಾಲದಲ್ಲೂ ಅನೇಕ ಶಾಸನಗಳು ತಮಿಳಿನಲ್ಲೇ ಇದೆ.
ಹ್ಞೂ
ಈಗ ಇದು ತಮಿಳು ಶಾಸನ ಸಾವಿರದ ನೂರ ಹದಿಮೂರರಲ್ಲಿ ಹಾಕಿರೋದು.
ಹ್ಞೂ
ಈ ಶಾಸನದಲ್ಲಿ ಇಲ್ಲೇ ಕಾಣ್ತಾ ಇರೋ ಧರ್ಮೇಶ್ವರ ದೇವಸ್ಥಾನನ ಪುನರ್ ನಿರ್ಮಾಣ ಮಾಡಿದ ವಿವರಗಳಿದೆ ಈಗ.
ಓಕೆ.
ಹೀಗೆ ಸುಮಾರು ನೂರು ವರ್ಷಗಳ ಕಾಲ ಗಂಗರನ್ನು ಸೋಲಿಸಿ ಚೋಳರು ಆಳಿರ್ತಾರೆ ಸುಮಾರು ನೂರು ವರ್ಷಗಳ ಕಾಲ.
ಬಹು ಗಂಗರ ಹಲವಾರು ಪ್ರಾಂತ್ಯಗಳನ್ನು ಚೋಳರು ಕಬಳಿಸಿರ್ ಕಂಪ್ಲೀಟಾಗಿ.
ಹಲವಾರು ಎಲ್ಲ ಕಂಪ್ಲೀಟ್ ಎಲ್ಲ ಪ್ರಾಂತ್ಯಗಳನ್ನ ವಶಪಡಿಸ್ಕೊಂಡು ಅವರು ಆಳಿರ್ತಾರೆ.
ಹೌದು. ಹ್ಞೂ
ನಂತರ ಹೊಯ್ಸಳರು ಇಲ್ಲಿಂದ
ಮತ್ತೆ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟು ಇವ್ರನ್ನ ಕಂಚಿವರೆಗೂ ಓಡಿಸಿ ಅಲ್ಲಿ ರಾಜ್ಯ ಬರ
ಓಡಿಸಿ ಅಲ್ಲಿಂದ ಇದು ಎಲ್ಲನೂ ಹೊಯ್ಸಳರು ಆಳ್ತಾರೆ.
ಆಳ್ತಾರೆ. ಹ್ಞೂ ಹ್ಞೂ ಇದು ಧರ್ಮೇಶ್ವರ ದೇವಸ್ಥಾನ ಅಂತ.
ಹಾಂ, ಇಲ್ಲಿ ಐದು ದೇವಸ್ಥಾನಗಳಿದೆ, ಐದು ಆರು ದೇವಸ್ಥಾನಗಳಿದೆ. ಇನ್ನೊಂದು ಐತಿಹ್ಯನೂ ಇದೆ ಇಲ್ಲಿ.
ಹಾಂ ಸರ್.
ಇವ್ರ ಮೇಲೆ ಕೋಪ ಮಾಡಿಕೊಂಡು ಭೀಮ ದೂರ ಹೋಗ್ಬಿಡ್ತಾನೆ.
ಹ್ಞೂ
ಅದಕ್ಕೆ ಈ ಪ್ರಾಂಗಣದಲ್ಲಿ ಭೀಮ ಕಟ್ಟಿರೋ ದೇ ಲಿಂಗ ಇಲ್ಲ, ಅದು ಸ್ವಲ್ಪ ದೂರದಲ್ಲಿ ಅಲ್ಲಿದೆ.
ಹ್ಞೂ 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 ಒಂದ್ಸತಿ ನೋಡೋಣ ಸರ್.
ನೋಡೋಣ ಬನ್ನಿ. ಇದು ಧರ್ಮೇಶ್ವರ ದೇವಸ್ಥಾನ.
ಹ್ಞೂ ಹ್ಞೂ ಧರ್ಮರಾಯನಿಗೋಸ್ಕರ,
ಅವರು ಪ್ರತಿಷ್ಠಾಪನೆ ಮಾಡಿದ್ದು ಲಿಂಗ ಅನ್ನೋದು ಒಂದು ಪ್ರತೀತಿ.
ಅದಕ್ಕೋಸ್ಕರ ಧರ್ಮರಾಯ ಪ್ರತಿಷ್ಠಾಪನೆ ಮಾಡಿರುವಂಥ ಲಿಂಗ ಧರ್ಮೇಶ್ವರ,
ಧರ್ಮೇಶ್ವರ. ಇಲ್ಲಿ ಕುಂತಿ ಕುಂತಿದೇವಿ ತಾಯಿ ಅಂದರೆ ಅವರು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಕುಂತಿದೇವಿ ತಾಯಿ. ಹಾಂ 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 ಸರ್.
ಹಾಗೆ ಬನ್ನಿ ಹೋಗೋಣ. ಅದ್ಭುತವಾಗಿದೆ.
ಸಹದೇವೇಶ್ವರ.
ನಂದಿ ಇರುತ್ತೆ, ಒಳಗಡೆ ಲಿಂಗ ಇರುತ್ತೆ.
ವಾವ್, ಎಷ್ಟು ದೊಡ್ಡ ಲಿಂಗ ಇದೆ ಸರ್.
ಹೌದು, ದೊಡ್ಡ ಲಿಂಗ.
ಹಾಂ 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 ಹಾಂ.
ಮತ್ತು ಭೀಮಂದು ಸ್ವಲ್ಪ ದೂರದಲ್ಲಿ ಅಲ್ಲಿದೆ.
ಭೀಮನ್ ದೇವಸ್ಥಾನ ಬಿಟ್ಟು ಆಚೆ ಕಳಿಸಿದ್ದಾರೆ.
ಅದೇ ಅವನು ಕೋಪ ಮಾಡಿಕೊಂಡು ಹೋದ ಅಂತ ಹೇಳ್ಬಿಟ್ಟು ಒಂದು ಐತಿಹ್ಯ ಇದೆ.
ಹ್ಞೂ ಹ್ಞೂ ಹ್ಞೂ
ಬನ್ನಿ ಅದು ನೋಡ್ಬೇಡ. ಭೀಮ ಅವ್ರ ಮೇಲೆ ಕೋಪ ಮಾಡಿಕೊಂಡು ದೂರ ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು.
ಇಲ್ಲಿ ಬಂದು ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎಲ್ಲರದು ಒಂದೇ ಕಡೆ ಇದೆ.
ಭೀಮಂದು ಮಾತ್ರ
ಕುಂತಿಯಿಂದ ಹಿಡಿದು ಧರ್ಮರಾಯ, ನಕುಲ, ಸಹದೇವ, ಅರ್ಜುನ, ಅದು ಈತನ ಮಾತ್ರ ಭೀಮಂದು ಸ್ವಲ್ಪ ಬೇರೆ ಇದೆ.
ಸಹದೇವ. ಹ್ಞೂ ಹ್ಞೂ
ನಂದಿನೂ ನೋಡಿ ಎಷ್ಟು ಪುರಾಣ ಅನ್ನೋದು ಗೊತ್ತಾಗುತ್ತೆ ನೋಡಿ.
ಹೌದೌದು, ನಂದಿ ಸಖತ್ತಾಗಿದೆ.
ಆಗಿನ ಕಾಲದಲ್ಲಿ ಬಾಣಲಿಂಗಗಳಿರುತ್ತೆ ನೋಡಿ ಇರೋ ಒಳಗೆ.
ಏನು ಸರ್ ಬಾಣಲಿಂಗ ಅಂದರೆ? ಮಧ್ಯೆ ಒಂದು ಗೆರೆ ಇದೆಯಲ್ಲ ಸರ್.
ಅದು ಗೆರೆ ಇಲ್ಲ ಹಿಂಗೆ, ಅದು ಬಾಣಲಿಂಗ ಅಂತಾರೆ. ಇದು ಐತಿಹ್ಯ ಬರೆದಿದ್ದಾರೆ.
ಸ್ಥಳ ಪುರಾಣ. ಪಾಂಡವರು ಅರಗಿನ ಮನೆಯಿಂದ ತಪ್ಪಿಸಿಕೊಂಡು ಬಂದು ಈಗಿನ ಹೆಸರುಘಟ್ಟ ಕೆರೆ ಆಗಿನ ಅರ್ಕಾವತಿ ನದಿಯಾಗಿತ್ತು ಮತ್ತು ವ್ಯಾಸರು ವಾಸವಾಗಿದ್ದರು. ಪಾಂಡವರು ಈ ಸ್ಥಳಕ್ಕೆ ಬಂದು ಸ್ವಯಂ ಶಿವಲಿಂಗಗಳನ್ನು ನಿರ್ಮಿಸಿದರು. ಈ ಸ್ಥಳದಲ್ಲಿಯೇ ಪಾಂಡವರು ಕಂಡ ಸ್ಥಳವಾದ್ದರಿಂದ ಐವಕಂಡಪುರವಾಗಿತ್ತು.
ಐವರ ಐವರ ಕಂಡಪುರವಾಗಿತ್ತು. ಇದು ಒಂದು ಪ್ರತೀತಿ.
ಬೆಂಗಳೂರಿನಲ್ಲಿ ಮಧ್ಯ ಮಧ್ಯ ಜಲಾವೃತ ಆಗಿ ತೊಂದರೆ ಕೊಡ್ತಾ ಇರ್ತಾರಲ್ಲ, ಅದೊಂದು ಕಣಿವೆ ಇದೆ.
ಆ ಕಣಿವೆ ನಮ್ಮ ಮಡಿವಾಳ, ತಾವರೆಕೆರೆ, ಅದಕ್ಕಿಂತಲೂ ಹಿಂದಿನಿಂದ ಪ್ರಾರಂಭ ಆಗಿ ಕೋರಮಂಗಲ, ಅದು ಕಣಿವೆ ಅಂತಲೇ ಕರೆದಿರುವಂಥ ಒಂದು ಶಾಸನಗಳು ಉಲ್ಲೇಖ ಇದೆ. ಆ ಪ್ರದೇಶದಲ್ಲಿ ಸಿಕ್ಕಿರುವ ಕೆಲವು ಊರುಗಳಲ್ಲಿ ಶಾಸನಗಳು ಸಿಕ್ಕಿದೆ. ಅದು ಭಾಳ ಮುಖ್ಯ ಆಗ್ತದೆ. ಆ ಊರಿನ ಶಾಸನದಲ್ಲಿ ಆ ಪ್ರದೇಶವನ್ನು ತೊರೆವಳಿ ನಾಡು ಅಂತ ಕರೆದವರು. ಇವತ್ತು ಸರ್ಜಾಪುರಕ್ಕಿಂತ ಮೊದಲೇ ನಮಗೆ ಒಂದು ಊರು ಬರ್ತದೆ. ಆ ಊರಿನ ಹೆಸರಿನಾಗ ಒಂದು ನಾಡು ಕೂಡ ಬರ್ತದೆ, ಯಮರೆ ನಾಡು ಅಂತ ಕರೀತಾರೆ. ಆ ಸಣ್ಣ ನಾಡು ನಂದಿ ಬೆಟ್ಟದ ಕೆಳಗಡೆಯಿಂದ ಪ್ರಾರಂಭ ಆಗಿ ನಮ್ಮ ಬೆಂಗಳೂರಿನ ಕಾಡುಗೋಡಿವರೆಗೂ ಬರ್ತೈತೆ. ಹೆಬ್ಬಾಳ ಒಂದು ನಾಡಾಗಿತ್ತು. ಅದು ಮೂವತ್ತು ಗ್ರಾಮಗಳ ನಾಡಿತ್ತು. ಪೆರ್ಬಳಲ್ ನಾಡು ಮುನ್ನೂರ ಮೂವತ್ತು ಅಂತ ಉಲ್ಲೇಖ ಆಗಿದೆ. ಇಡೀ ಜೈನರ ಇತಿಹಾಸದಲ್ಲಿ, ಗಂಗರ ಇತಿಹಾಸದಲ್ಲಿ ಜೈನರನ್ನ ಪ್ರಾಚೀನತಮ ಉಲ್ಲೇಖಗಳು ಸಿಕ್ಕೋದು ನಮಗೆ ಅಲ್ಲೇ. ಇವತ್ತಲ್ಲಿ ಏನೂ ಜೈನ ಅವಶೇಷಗಳಿಲ್ಲ, ಆದರೂ ಉಲ್ಲೇ ಉಲ್ಲೇಖ ಸಿಗ್ತದೆ.